ಪಂಚಮಿ, ನಾಗರ ಪಂಚಮಿ ನಾರಿಯರ ಹಬ್ಬ, ನಾಡಿನ ಹಬ್ಬ, ಹಿಂದೂಗಳು ಮಧ್ಯ ಮಳೆಗಾಲದಲ್ಲಿ ಆಚರಿಸುವ ಹಬ್ಬ. ಸನಾತನ ಹಿಂದೂಗಳು ಪ್ರಕೃತಿಯಲ್ಲಿ ದೇವರನ್ನ ಕಂಡವರು. ನಾಗರ ಪಂಚಮಿ ವಿಶೇಷವಾಗಿ ನಾಗರ ಕಲ್ಲಿಗೆ ಹಾಲನ್ನು ಎರೆಯುವುದರ ಮೂಲಕ ಹಬ್ಬವನ್ನು ಬಹಳ ಸಡಗರದಿಂದ ಆಚರಿಸ್ತಾರೆ. ಸನಾತನ ಹಿಂದೂಗಳು ಪ್ರಕೃತಿ ಪೂಜಕರು. ಅದರಲ್ಲಿ ಸೌಮ್ಯ ಸ್ವಭಾವದ ಗೋವುಗಳಿರಬಹುದು ಅಥವಾ ವಿಷ ತುಂಬಿದ ಸರ್ಪಗಳಿರಬಹುದು. ಪ್ರಕೃತಿಯಲ್ಲಿ ಕಲ್ಲು, ಮಣ್ಣು, ಗಿಡ, ಮರ, ನೀರು, ಗಾಳಿ ಯಾವುದೇ ಭೇದವಿಲ್ಲದೆ ಎಲ್ಲವನ್ನು ಪೂಜಿಸುವ ಉದಾತ್ತ ಮನೋಭಾವದ ಸನಾತನ ಹಿಂದೂಗಳು. ಬರೀ ವಿಷವನ್ನೇ ಕಕ್ಕುವ ಸರ್ಪಗಳಿಗೆ ಹಾಲನ್ನು ಕುಡಿಸ್ತಾರೆ ಅಂದರೆ ಎಷ್ಟು ವಿಶಾಲ ಮನೋಭಾವ ಈ ಸನಾತನ ಹಿಂದೂಗಳದ್ದು. ಸನಾತನ ಹಿಂದೂಗಳು ಅಂದರೆ ಇದೊಂದು ಪಂಥವಲ್ಲ, ಇದೊಂದು ಜೀವನ ಕ್ರಮ. ಧಾರ್ಮಿಕ ನಂಬಿಕೆಗಳಂತೆ ಸರ್ಪಗಳನ್ನು ಕೊಲ್ಲುವುದು ಅಥವಾ ಅವುಗಳಿಗೆ ತೊಂದರೆ ಕೊಡುವುದು ಮಹಾಪಾಪ. ಅದಕ್ಕಾಗಿ ವರ್ಷಕ್ಕೊಮ್ಮೆ ಸರ್ಪಗಳಲ್ಲಿ ನಮಗೆ ಮತ್ತು ನಮ್ಮ ಸಾಕು ಪ್ರಾಣಿಗಳಿಗೆ ತೊಂದರೆ ಕೊಡಬೇಡಿ ಅಂತ ಅವುಗಳನ್ನು ಪೂಜಿಸುವುದು ಮತ್ತು ಅವುಗಳಲ್ಲಿ ಬೇಡಿಕೊಳ್ಳುವುದು. ಸರ್ಪಗಳು ಎಂದಾಗ ಭಯ ಮತ್ತು ಭಕ್ತಿ ಎರಡೂ ಇದೆ. ಸರ್ಪಗಳು ಸೂಕ್ಷ್ಮ ಜೀವಿಗಳು. ಆಧ್ಯಾತ್ಮಿಕ ಲೋಕದಲ್ಲಿ ಸರ್ಪಗಳಿಗೆ ಮೊದಲನೇ ಸ್ಥಾನ. ರುದ್ರದೇವರು ಅಂದರೆ ಶಿವನು ಗಂಟಲಿಗೆ ಸುತ್ತಿಕೊಂಡ ಹಾವನ್ನ ವಾಸುಕಿ ಅಂತ ಕರೀತಾರೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಮಂದಾರ ಪರ್ವತಕ್ಕೆ ವಾಸುಕಿ ಎಂಬ ಹಾವನ್ನು ಸುತ್ತಿ ದಾನವರು ಮತ್ತು ದೇವತೆಗಳು ಕ್ಷೀರ ಸಮುದ್ರವನ್ನು ಮಂಥನ ಮಾಡಿದಾಗ ಹುಟ್ಟಿಕೊಂಡದ್ದು ಕಾರ್ಕೋಟಕ ವಿಷ. ಶಿವನು ಇದನ್ನು ತನ್ನ ಗಂಟಲಿನಲ್ಲಿ ಇರಿಸಿಕೊಂಡ ಮತ್ತು ಗಂಟಲಿಗೆ ವಾಸುಕಿ ಸರ್ಪವನ್ನು ಸುತ್ತಿಕೊಂಡ ಎಂಬ ನಂಬಿಕೆ. ಇನ್ನು ಬ್ರಹ್ಮದೇವರು ಇಡೀ ಬ್ರಹ್ಮಾಂಡದ ಸೃಷ್ಟಿ ಪೂರ್ಣಗೊಳಿಸಿದ ನಂತರ ಇದನ್ನು ಪಾಲನೆ ಮಾಡುವ ಕರ್ತವ್ಯ ವಿಷ್ಣು ದೇವರದ್ದು. ವಿಷ್ಣು ದೇವರು ಮಲಗಿರುವ ಸರ್ಪವನ್ನು ಶೇಷ ಅಂತ ಕರೀತಾರೆ. ಶೇಷ ಅಂದರೆ ಶೂನ್ಯ ಎಂದರ್ಥ. ಸುರುಳಿ ಸುತ್ತಿದ ಶೇಷನಾಗನ ಮೇಲೆ ವಿಷ್ಣು ದೇವರು ಮಲಗಿದ್ದಾರೆ ಎಂಬ ನಂಬಿಕೆ. ಆಕಾಶಕಾಯದಲ್ಲಿ ಪ್ರತಿಯೊಂದು ಗ್ರಹಗಳು, ನಕ್ಷತ್ರಗಳು ನಿರ್ದಿಷ್ಟವಾದ ಪಥದಲ್ಲಿ ತಿರುಗುತ್ತವೆ. ಒಂದರ್ಥದಲ್ಲಿ ಈ ಪಥವನ್ನೇ ನಾಗರ ಹಾವಿನ ಸುರುಳಿಗೆ ಹೋಲಿಕೆ ಮಾಡಿರಬಹುದು. ನಾಗರ ಪಂಚಮಿ ದಿನ ನಾಗರ ಕಲ್ಲಿಗೆ ಅಥವಾ ನಾಗರ ಹುತ್ತಕ್ಕೆ ಹಾಲನ್ನು ಹಾಕುವುದಕ್ಕೆ ಬೇರೆಯೇ ಅರ್ಥವಿದೆ. ಮನುಷ್ಯರಾದ ನಮಗೆ ನಮ್ಮ ಇತಿಮಿತಿಗಳು ಸೀಮಿತವಾಗಿದೆ. ಇನ್ನು ನಾಗರ ಪಂಚಮಿ ಹೆಣ್ಣು ಮಕ್ಕಳ ಹಬ್ಬ ಯಾಕೆ? ಮದುವೆ ಮಾಡಿಕೊಟ್ಟಂಥ ಹೆಣ್ಣು ಮಕ್ಕಳನ್ನು ತವರಿಗೆ ಕರೆದು ಅವರನ್ನು ಉಪಚರಿಸುವುದು ಈ ಹಬ್ಬದ ವಿಶೇಷ. ಕೆಲವರು ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕಿ ಅಂತ ಗಾದೆಯನ್ನು ಕಟ್ಟಿದರು. ಆದರೆ ಇನ್ನು ಕೆಲವರು ಕೊಟ್ಟ ಹೆಣ್ಣು ಕುಲದಿಂದ ಹೊರಕ್ಕಲ್ಲ, ನಿನಗೂ ತವರಿಗೆ ಬರುವ ಹಕ್ಕಿದೆ, ಹಾಗಾಗಿ ವರ್ಷಕ್ಕೊಮ್ಮೆ ಆದರೂ ಬಂದು ಹೋಗು, ಇದರಿಂದ ಸಂಬಂಧಗಳು ಗಟ್ಟಿಯಾಗುತ್ತೆ ಅನ್ನೋ ಭಾವನೆ. ಹೆಚ್ಚಿನ ಮನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮನೆ ಜವಾಬ್ದಾರಿ ಹೆಚ್ಚು. ಧಾರ್ಮಿಕವಾಗಿ ಅವರನ್ನು ಗೃಹಲಕ್ಷ್ಮಿ ಅಂತ ಕರೆದ್ರು. ಈಗ ಮುಖ್ಯ ವಿಷಯಕ್ಕೆ ಬರೋಣ. ನಾಗರ ಪಂಚಮಿ ದಿನ ನಾಗರ ಕಲ್ಲಿಗೆ ಹಾಲನ್ನು ಎರೆಯುವುದಾದರೂ ಯಾಕೆ? ನೋಡಿ, ಮಳೆಗಾಲ ಬೇರೆ, ಎಲ್ಲ ಕಡೆಯಲ್ಲಿ ನೀರು. ನೀರಿದ್ದ ಮೇಲೆ ಅಲ್ಲಿ ಇಲ್ಲಿ ಕೆಸರು ಇರುತ್ತೆ. ನಮ್ಮ ಕಾಲಿಗೆ ಕೆಸರು ತಾಗಿದರೆ ನಾವೇನೋ ಹೋಗಿ ತೊಳ್ಕೊತೀವಿ. ಆದರೆ ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು ಯಾವುದು ಕಾಲು ತೊಳ್ಕೊಳ್ಳೋದಿಲ್ಲ. ಉರುಗಗಳು, ಅದರಲ್ಲಿ ಸರ್ಪಗಳು ನಮಗೆ ಪೂಜ್ಯನೀಯ. ವಿಷ್ಣುದೇವರು ಶೇಷನಾಗನ ಮೇಲೆ ಮಲಗಿದ್ದಾರೆ. ಈಶ್ವರನ ಭಂಟರು ಅಂದರೆ ಗಣಗಳು ನಂದಿ ಮತ್ತೆ ನಾಗ. ಇಲ್ಲಿ ಯಾಕೆ ಗಣಗಳಿಗೆ ಪೂಜಿಸಬೇಕು ನೋಡಿ. ಉದಾಹರಣೆಗೆ ಯಾವುದಾದ್ರೂ ಕಚೇರಿಯಲ್ಲಿ ನಮಗೇನಾದರೂ ಕೆಲಸ ಆಗಬೇಕಿದ್ರೆ ಅಲ್ಲಿ ಪರಿಚಯ ಇರುವವರನ್ನು ಹಿಡಿದು ನಾವು ಕೆಲಸ ಮಾಡ್ಕೊಳ್ತೇವೆ. ಹಾಗೆಯೇ ದೇವರ ಹತ್ರ ನಮ್ಮ ಸಮಸ್ಯೆ ಹೇಳಬೇಕಿದ್ರೆ ದೇವರ ಗಣಗಳಿಗೆ ಪೂಜಿಸಿ ಹರಕೆ ಹೊತ್ತು ನಮ್ಮ ಕೆಲಸ ಮಾಡ್ಕೊಳ್ತೀವಿ. ನಾಗರ ಪಂಚಮಿ ದಿನ ನಾಗರಾಜನಿಗೆ ಮೈ ತೊಳೆಯುವುದು ಅಥವಾ ಸ್ನಾನ ಮಾಡಿಸುವುದು ಎಂದರ್ಥ. ಮಳೆಗಾಲ ಬೇರೆ, ಎಲ್ಲೆಂದರಲ್ಲಿ ನೀರು ಕೆಸರು. ಒಂದು ಕಡೆಯಲ್ಲಿ ಈಶ್ವರನ ಕುತ್ತಿಗೆಗೆ ಸುತ್ತಿಕೊಂಡಿದ್ದಾನೆ, ಇನ್ನೊಂದು ಕಡೆಯಲ್ಲಿ ವಿಷ್ಣು ಸರ್ಪದ ಮೇಲೆ ಮಲಗಿದ್ದಾನೆ. ಸರ್ಪಗಳು ಬೇರೆ ಸಂಚಾರದಲ್ಲಿ ಇರುವವರು. ನಿಮಗೆ ಕೆಸರು ನೀರು ತಾಕಿತು ಎಂಬ ಭಾವನೆ ನಮ್ಮದು. ಆದ್ದರಿಂದ ಸಾಂಕೇತಿಕವಾಗಿ ಹಾಲಿನಿಂದ ನಿಮ್ಮ ಮೈಯನ್ನ ತೊಳಿತಾ ಇದ್ದೀನಿ, ನಿಮಗೆ ಸ್ನಾನವನ್ನು ಮಾಡಿಸ್ತಾ ಇದ್ದೀನಿ ಎಂಬ ಭಾವನೆ ನಮ್ಮ ನಾಗರ ಕಲ್ಲಿಗೆ ಹಾಲಿನಿಂದ ತೊಳೆಯುವ ಕ್ರಮ. ಇಲ್ಲಿ ಭಾವನೆ ಮುಖ್ಯ, ಭಕ್ತಿ ಮುಖ್ಯ. ಆದ್ದರಿಂದ ಹೆಣ್ಣು ಮಕ್ಕಳು ಸಾಂಕೇತಿಕವಾಗಿ ನಾಗರ ಕಲ್ಲಿಗೆ ಹಾಲಿನಲ್ಲಿ ಸ್ನಾನವನ್ನು ಮಾಡಿಸುವುದು, ಸಾಂಕೇತಿಕವಾಗಿ ನಾಗರ ಕಲ್ಲಿಗೆ ಹಾಲನ್ನು ಹಾಕುವುದು, ಹುತ್ತಕ್ಕೆ ಹಾಲನ್ನು ಹಾಕುವುದು. ಯಾವುದೇ ಹಾವುಗಳು ಹಾಲನ್ನು ಕುಡಿಯುವುದಿಲ್ಲ. ಅಲ್ಲಿ ಇಲ್ಲಿ ಕುಡಿದ್ರೂ ಕೂಡ ಅದು ಅನಿವಾರ್ಯವಾಗಿ ಕುಡಿದಿರಬಹುದು. ನಾಗರ ಪಂಚಮಿ ಪ್ರಕೃತಿ ಪೂಜೆ, ಸಂಬಂಧವನ್ನು ಗಟ್ಟಿಗೊಳಿಸುವ ಪೂಜೆ. ಜಾನಪದದಲ್ಲಿ ಅಣ್ಣ ತಂಗಿಯರ ಸಂಬಂಧಕ್ಕೆ ಕೃಷ್ಣ ಮತ್ತು ಸುಭದ್ರೆ ಸಂಬಂಧವನ್ನು ಹಾಡಿನ ಮೂಲಕ ವ್ಯಕ್ತಪಡಿಸಿದ್ದಾರೆ.
ಉಳಿದಾವ ದಿನ ನಾಕ ಅಣ್ಣ ಬರಲಿಲ್ಲ ಯಾಕ ಕರಿಯಾಕ ಪಂಚಮಿ ಹಬ್ಬ.
ಸುಭದ್ರೆ ನನ್ನ ಅಣ್ಣ ಇನ್ನೂ ನನ್ನ ಕರೀಲಿಕ್ಕೆ ಬರಲಿಲ್ಲ ಅಂತ ಹೇಳುವ ಒಂದು ಜನಪದ ಗೀತೆ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಹಾಡನ್ನು ಕೇಳಿ.
ಉಳಿದಾವ ದಿನ ನಾಕ ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಉಳಿದಾವ ದಿನ ನಾಕ ಅಣ್ಣ ಬರಲಿಲ್ಲ ಯಾಕ ಕರಿಯಾಕ ಪಂಚಮಿ ಹಬ್ಬ. ಉಳಿದಾವ ದಿನ ನಾಕ ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿರುವುದು ರಾಜೇ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿರುವುದು ರಾಜೇ ಮಂದಿರ. ಯಾಂಗ ಇರಲೆವ ಯಾಂಗ ಇರಲೆವ ತವರ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಯಾಂಗ ಇರಲೆವ ತವರ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ. ನನ್ನ ತವರು ಪಂಚಮಿ ಭಾರಿ, ಬಾರ್ಗಿ ಗೆಳತ್ಯಾರು ನಾವು ಸೇರಿ. ನನ್ನ ತವರು ಪಂಚಮಿ ಭಾರಿ, ಬಾರ್ಗಿ ಗೆಳತ್ಯಾರು ನಾವು ಸೇರಿ. ಒಳ್ಳೆ ಸೊಗಸಿಲಿ ಒಳ್ಳೆ ಸೊಗಸಿಲಿ ಜೋಕಾಲಿಯೇರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಒಳ್ಳೆ ಸೊಗಸಿಲಿ ಜೋಕಾಲಿಯೇರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ ನಾನು ತಿನ್ನುವಾಕಿ ಮನ ಬಂಧಾಂಗ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ ನಾನು ತಿನ್ನುವಾಕಿ ಮನ ಬಂಧಾಂಗ. ಯಾರಿಗೇನು ಯಾರಿಗೇನು ಉಳಿಯದ್ದಾಂಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಯಾರಿಗೇನು ಯಾರಿಗೇನು ಉಳಿಯದ್ದಾಂಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ. ನನ್ನ ತವರೂರು ದೇವಪುರಗರ, ಅಲ್ಲಿ ನೆಲಸ್ಯಾನ ಬಸವಣ್ಣ ದೇವರ. ನನ್ನ ತವರೂರು ದೇವಪುರಗರ, ಅಲ್ಲಿ ನೆಲಸ್ಯಾನ ಬಸವಣ್ಣ ದೇವರ. ಯವ್ವ ಬೇಡುವೆ ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ.